ಕೋಳಿ ತನ್ನ ಮರಿಗಳಿಗೆ ಟೂ table, ತ್ರೀ table ಮತ್ತು ಫೋರ್ ಟೇಬಲ್ನ ಹೇಗೆ ಈಸಿಯಾಗಿ ಹೇಳ್ಕೊಡ್ತು ಅಂತ ಬೇರೆ ವಿಡಿಯೋದಲ್ಲಿ ನೋಡಿದ್ದೀರಾ. ಇವತ್ತು ಕೋಳಿ ತನ್ನ ಮರಿಗಳಿಗೆ ಫೈವ್ ಟೇಬಲ್ನ ಪೆಬಲ್ಸ್ ಯೂಸ್ ಮಾಡಿಕೊಂಡು ಹೇಗೆ ಹೇಳ್ಕೊಡ್ತು ಅಂತ ನೋಡೋಣ. ಫಸ್ಟ್ ಎಕ್ಸ್ಪ್ಲೇನ್ ಮಾಡುತ್ತೆ, ನಂತರ ಟೆಸ್ಟ್ನು ಕೊಡುತ್ತೆ. ಕೋಳಿ ತನ್ನ ಎಲ್ಲ ಹತ್ತು ಮರಿಗಳನ್ನ ಕೊಕ್ಕೊಕ್ಕೋ ಅಂತ ಒಂದು ಕಡೆ ಕರೀತು. ಕೋಳಿ ಇವತ್ತು ನಿಮಗೆಲ್ಲ ಫೈವ್ ಟೇಬಲ್ನ ಹೇಳ್ಕೊಡ್ತೀನಿ ಅಂತ ತನ್ನ ಮರಿಗಳಿಗೆ ಹೇಳ್ತು. ಮರಿಗಳು ಸಂತೋಷದಿಂದ ಕಲ್ತ್ಕೋತೀವಿ ಅಂತ ಹೇಳಿದ್ರು. Ones are five, five twos are ten, five threes are fifteen, five fours are twenty, five fives are twenty five, five six are thirty, five sevens are thirty five, five eights are forty, five nines are forty five, five tens are fifty. ಕೋಳಿ ತನ್ನ ಮರಿಗಳಿಗೆ ಫೈವ್ ಟೇಬಲ್ನ ಹೇಗೆ ಎಕ್ಸ್ಪ್ಲೇನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇತ್ತು. ಆಗ ಅದರ ಕಣ್ಗೆ ಪೆಬಲ್ಸ್ಗಳು ಕಂಡ್ವು. ಈ ಕಲ್ಗಳನ್ನ ಯೂಸ್ ಮಾಡಿಕೊಂಡು ಫೈವ್ ಟೇಬಲ್ನ ಎಕ್ಸ್ಪ್ಲೇನ್ ಮಾಡೋಣ ಅಂತ ಡಿಸೈಡ್ ಮಾಡ್ತು. ಕೋಳಿ ಫಸ್ಟ್ ಕೋಳಿ ಮರಿಗೆ ಫೈವ್ ಪೆಬಲ್ಸ್ನ ತಗೊಂಬಾ ಅಂತ ಹೇಳ್ತು. ಒಂದು ಕೋಳಿ ಮರಿ ಎಷ್ಟು ಪೆಬಲ್ಸ್ನ ತರ್ಬೋದು? Five. Five into one equals five. Next ಕೋಳಿ ಮರಿಗೂ ಫೈವ್ ಪೆಬಲ್ಸ್ನ ತಗೊಂಬಾ ಅಂತ ಹೇಳ್ತು. ಫೈವ್ ಪೆಬಲ್ಸ್ನ ಟೂ ಕೋಳಿ ಮರಿಗಳು ತಂದರೆ ಎಷ್ಟು ಪೆಬಲ್ಸ್ ಆಗ್ತವೆ? Five into two equals ten. Ten pebbles ಆಗ್ತವೆ. ಕೋಳಿ ಮರಿಗಳು ಅದು ಹೇಗೆ ಅಂತ ಕೇಳಿದ್ವು. ಅದಕ್ಕೆ ಕೋಳಿ ಎಕ್ಸ್ಪ್ಲೇನ್ ಮಾಡ್ತು. ಫಸ್ಟ್ ಕೋಳಿ ಮರಿ ಫೈವ್ ಪೆಬಲ್ಸ್ನ ತರುತ್ತೆ. ಸೆಕೆಂಡ್ ಕೋಳಿ ಮರಿ ಫೈವ್ ಪೆಬಲ್ಸ್ನ ತರುತ್ತೆ. Five pebbles plus five pebbles equals ten pebbles. Two ಕೋಳಿ ಮರಿಗಳು ಒಟ್ಟು ಟೆನ್ ಪೆಬಲ್ಸ್ನ ತರ್ಬೋದು. ಈಗ ಕೋಳಿ ತನ್ನ ಮರಿಗಳಿಗೆ ಅರ್ಥ ಆಯ್ತಾ ಅಂತ ಕೇಳ್ತು. ಅದಕ್ಕೆ ಎಲ್ಲ ಕೋಳಿ ಮರಿಗಳು ಅರ್ಥ ಆಯ್ತು ಕೊಕ್ಕೊಕ್ಕೋ ಅಂತ ಹೇಳಿದ್ವು.
ಇದೇ ಥರ ಕೋಳಿ ಫೈವ್ ಟೇಬಲ್ನ ಮುಂದಕ್ಕೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಯಿತು. ನೆಕ್ಸ್ಟ್ ಕೋಳಿ ಮರಿಗೂ ಫೈವ್ ಪೆಬಲ್ಸ್ನ ತಗೊಂಬಾ ಅಂತ ಹೇಳ್ತು. ಫೈವ್ ಪೆಬಲ್ಸ್ನ ತ್ರೀ ಕೋಳಿ ಮರಿಗಳು ತಂದರೆ ಎಷ್ಟು ಪೆಬಲ್ಸ್ ಆಗ್ತವೆ? Five into three equals fifteen. Fifteen pebbles ಆಗುತ್ತೆ. ಅದು ಹೇಗೆ ಅಂದರೆ, ಫೈವ್ ಪೆಬಲ್ಸ್ನ ಒಂದು ಕೋಳಿ ಮರಿ ತರುತ್ತೆ. ತ್ರೀ ಕೋಳಿ ಮರಿಗಳು ಎಷ್ಟು ಪೆಬಲ್ಸ್ನ ತರುತ್ತೆ ಅಂತ ಕಂಡುಹಿಡಿಯೋಕ್ಕೆ ಫೈವ್ನ ತ್ರೀ ಸತಿ ಆ್ಯಡ್ ಮಾಡಬೇಕು. ಆವಾಗ ಫಿಫ್ಟೀನ್ ಆಗುತ್ತೆ. ಒಟ್ಟು ತ್ರೀ ಕೋಳಿ ಮರಿಗಳು ಫಿಫ್ಟೀನ್ ಪೆಬಲ್ಸ್ನ ತರ್ಬೋದು. ನೆಕ್ಸ್ಟ್ ಕೋಳಿ ಮರಿಗೂ ಫೈವ್ ಪೆಬಲ್ಸ್ನ ತಗೊಂಬರಕ್ಕೆ ಹೇಳುತ್ತೆ. ಫೈವ್ ಪೆಬಲ್ಸ್ನ ಫೋರ್ ಕೋಳಿ ಮರಿಗಳು ತಂದರೆ ಎಷ್ಟು ಪೆಬಲ್ಸ್ ಆಗುತ್ತೆ? Five into four equals twenty. Twenty pebbles ಆಗುತ್ತೆ. ಅದು ಹೇಗೆ ಅಂದರೆ, ಫೈವ್ ಪೆಬಲ್ಸ್ನ ಒಂದು ಕೋಳಿ ಮರಿ ತರುತ್ತೆ. ಫೋರ್ ಕೋಳಿ ಮರಿ ಎಷ್ಟು ಪೆಬಲ್ಸ್ನ ತರುತ್ತೆ ಅಂತ ಕಂಡುಹಿಡಿಯೋಕ್ಕೆ ಫೈವ್ನ ಫೋರ್ ಸತಿ ಆ್ಯಡ್ ಮಾಡಬೇಕು. ಆವಾಗ ಟ್ವೆಂಟಿ ಸಿಗುತ್ತೆ. ಒಟ್ಟು ಫೋರ್ ಕೋಳಿ ಮರಿಗಳು ಟ್ವೆಂಟಿ ಪೆಬಲ್ಸ್ನ ತರ್ಬೋದು. ನೆಕ್ಸ್ಟ್ ಕೋಳಿ ಮರಿಗೂ ಫೈವ್ ಪೆಬಲ್ಸ್ನ ತಗೊಂಬಾ ಅಂತ ಹೇಳುತ್ತೆ. ಫೈವ್ ಪೆಬಲ್ಸ್ನ ಫೈವ್ ಕೋಳಿ ಮರಿಗಳು ತಂದರೆ ಎಷ್ಟು ಪೆಬಲ್ಸ್ ಆಗ್ತವೆ? Five into five equals twenty five. Twenty five pebbles ಆಗುತ್ತೆ. ಅದು ಹೇಗೆ ಅಂದರೆ, ಫೈವ್ ಪೆಬಲ್ಸ್ನ ಒಂದು ಕೋಳಿ ಮರಿ ತರುತ್ತೆ. ಫೈವ್ ಕೋಳಿ ಮರಿಗಳು ಎಷ್ಟು ಪೆಬಲ್ಸ್ನ ತರುತ್ತೆ ಅಂತ ಕಂಡುಹಿಡಿಯೋಕ್ಕೆ ಫೈವ್ನ ಫೈವ್ ಸತಿ ಆ್ಯಡ್ ಮಾಡಬೇಕು. ಆವಾಗ ಟ್ವೆಂಟಿ ಫೈವ್ ಸಿಗತ್ತೆ. ಒಟ್ಟು ಫೈವ್ ಕೋಳಿ ಮರಿಗಳು ಟ್ವೆಂಟಿ ಫೈವ್ ಪೆಬಲ್ಸ್ನ ತರ್ಬೋದು. ನೆಕ್ಸ್ಟ್ ಕೋಳಿ ಮರಿಗೂ ಫೈವ್ ಪೆಬಲ್ಸ್ನ ತಗೊಂಬಾ ಅಂತ ಹೇಳುತ್ತೆ. ಫೈವ್ ಪೆಬಲ್ಸ್ನ ಸಿಕ್ಸ್ ಕೋಳಿ ಮರಿಗಳು ತಂದರೆ ಎಷ್ಟು ಪೆಬಲ್ಸ್ ಆಗ್ತವೆ? Five into six equals thirty. Thirty pebbles ಆಗುತ್ತೆ. ಅದು ಹೇಗೆ ಅಂದರೆ, ಒಂದು ಕೋಳಿ ಮರಿ ಫೈವ್ ಪೆಬಲ್ಸ್ನ ತರುತ್ತೆ. ಸಿಕ್ಸ್ ಕೋಳಿ ಮರಿಗಳು ಎಷ್ಟು ಪೆಬಲ್ಸ್ನ ತರ್ತವೆ ಅಂತ ಕಂಡುಹಿಡಿಯೋಕ್ಕೆ ಫೈವ್ನ ಸಿಕ್ಸ್ ಸತಿ ಆ್ಯಡ್ ಮಾಡಬೇಕು. ಆವಾಗ ತರ್ಟಿ ಸಿಗತ್ತೆ.
ಒಟ್ಟು ಸಿಕ್ಸ್ ಕೋಳಿ ಮರಿಗಳು ತರ್ಟಿ ಪೆಬಲ್ಸ್ನ ತರ್ಬೋದು. ನೆಕ್ಸ್ಟ್ ಕೋಳಿ ಮರಿಗೂ ಫೈವ್ ಪೆಬಲ್ಸ್ನ ತಗೊಂಬಾ ಅಂತ ಹೇಳುತ್ತೆ. ಸೆವೆನ್ ಕೋಳಿ ಮರಿಗಳು ಫೈವ್ ಪೆಬಲ್ಸ್ನ ತಂದರೆ ಎಷ್ಟು ಪೆಬಲ್ಸ್ ಆಗ್ತವೆ? Five into seven equals thirty five. Thirty five pebbles ಆಗುತ್ತೆ. ಅದು ಹೇಗೆ ಅಂದರೆ, ಒಂದು ಕೋಳಿ ಮರಿ ಫೈವ್ ಪೆಬಲ್ಸ್ನ ತರುತ್ತೆ. ಸೆವೆನ್ ಕೋಳಿ ಮರಿ ಎಷ್ಟು ಪೆಬಲ್ಸ್ನ ತರುತ್ತೆ ಅಂತ ಕಂಡುಹಿಡಿಯೋಕ್ಕೆ ಫೈವ್ನ ಸೆವೆನ್ ಸತಿ ಆ್ಯಡ್ ಮಾಡಬೇಕು. ಆವಾಗ ತರ್ಟಿ ಫೈವ್ ಸಿಗತ್ತೆ. ಒಟ್ಟು ಸೆವೆನ್ ಕೋಳಿ ಮರಿಗಳು ಥರ್ಟಿ ಫೈವ್ ಪೆಬಲ್ಸ್ನ ತರ್ಬೋದು. ನೆಕ್ಸ್ಟ್ ಕೋಳಿ ಮರಿಗೂ ಫೈವ್ ಪೆಬಲ್ಸ್ನ ತಗೊಂಬಾ ಅಂತ ಹೇಳುತ್ತೆ. ಏಟ್ ಕೋಳಿ ಮರಿಗಳು ಫೈವ್ ಪೆಬಲ್ಸ್ನ ತಂದರೆ ಎಷ್ಟು ಪೆಬಲ್ಸ್ ಆಗ್ತವೆ? Five into eight equals forty. Forty pebbles ಆಗುತ್ತೆ. ಅದು ಹೇಗೆ ಅಂದರೆ, ಒಂದು ಕೋಳಿ ಮರಿ ಫೈವ್ ಪೆಬಲ್ಸ್ನ ತರುತ್ತೆ. ಏಟ್ ಕೋಳಿ ಮರಿಗಳು ಎಷ್ಟು ಪೆಬಲ್ಸ್ನ ತರುತ್ತವೆ ಅಂತ ಕಂಡುಹಿಡಿಯೋಕ್ಕೆ ಫೈವ್ನ ಏಯ್ಟ್ ಸತಿ ಆ್ಯಡ್ ಮಾಡಬೇಕು. ಆವಾಗ ಫಾರ್ಟಿ ಸಿಗತ್ತೆ. ಒಟ್ಟು ಏಟ್ ಕೋಳಿ ಮರಿಗಳು ಫಾರ್ಟಿ ಪೆಬಲ್ಸ್ನ ತರ್ಬೋದು. ನೆಕ್ಸ್ಟ್ ಕೋಳಿ ಮರಿಗೂ ಫೈವ್ ಪೆಬಲ್ಸ್ನ ತಗೊಂಬ ಅಂತ ಹೇಳುತ್ತೆ. ನೈನ್ ಕೋಳಿ ಮರಿಗಳು ಎಷ್ಟು ಪೆಬಲ್ಸ್ನ ತರ್ಬೋದು ಅಂತ ಅಂದರೆ, five into nine equals forty five. Forty five ಪೆಬಲ್ಸ್ನ ತರ್ಬೋದು. ಅದು ಹೇಗೆ ಅಂದರೆ, ಒಂದು ಕೋಳಿ ಮರಿ ಫೈವ್ ಪೆಬಲ್ಸ್ನ ತರುತ್ತೆ. ನೈನ್ ಕೋಳಿ ಮರಿಗಳು ಎಷ್ಟು ಪೆಬಲ್ಸ್ನ ತರುತ್ತೆ ಅಂತ ಕಂಡುಹಿಡಿಯೋಕ್ಕೆ ಫೈವ್ನ ನೈನ್ ಸತಿ ಆ್ಯಡ್ ಮಾಡಬೇಕು. ಆವಾಗ ಫೋರ್ಟಿ ಫೈವ್ ಸಿಗುತ್ತೆ. ಒಟ್ಟು ನೈನ್ ಕೋಳಿ ಮರಿಗಳು ಫೋರ್ಟಿ ಫೈವ್ ಪೆಬಲ್ಸ್ನ ತರ್ಬೋದು. ನೆಕ್ಸ್ಟ್ ಕೋಳಿ ಮರಿಗೂ ಫೈವ್ ಪೆಬಲ್ಸ್ನ ತಗೊಂಬ ಅಂತ ಹೇಳುತ್ತೆ. ಟೆನ್ ಕೋಳಿ ಮರಿಗಳು ಫೈವ್ ಪೆಬಲ್ಸ್ನ ತಂದರೆ ಎಷ್ಟು ಪೆಬಲ್ಸ್ ಆಗ್ತವೆ? Five into ten equals fifty. Fifty pebbles ಆಗುತ್ತೆ. ಅದು ಹೇಗೆ ಅಂದರೆ, ಒಂದು ಕೋಳಿ ಮರಿ ಫೈವ್ ಪೆಬಲ್ಸ್ನ ತಗೊಂಬರುತ್ತೆ. ಹತ್ತು ಕೋಳಿ ಮರಿ ಫೈವ್ ಪೆಬಲ್ಸ್ನ ತಂದರೆ ಎಷ್ಟು ಪೆಬಲ್ಸ್ ಆಗುತ್ತೆ ಅಂತ ಕಂಡುಹಿಡಿಯೋಕ್ಕೆ ಫೈವ್ನ ಟೆನ್ ಸತಿ ಆ್ಯಡ್ ಮಾಡಬೇಕು. ಆವಾಗ ಫಿಫ್ಟಿ ಸಿಗುತ್ತೆ. ಒಟ್ಟು ಟೆನ್ ಕೋಳಿ ಮರಿಗಳು ಫಿಫ್ಟಿ ಪೆಬಲ್ಸ್ನ ತರಬಹುದು.
ಈಗ ಕೋಳಿ ಎಲ್ಲ ಮರಿಗಳಿಗೂ ಫೈವ್ tables ಅರ್ಥ ಆಯ್ತಾ ಅಂತ ಕೇಳುತ್ತೆ. ಎಲ್ಲ ಮರಿಗಳು ಅರ್ಥ ಆಯ್ತು, ಕೊಕ್ಕೊಕ್ಕೋ ಅಂತ ಹೇಳುತ್ತೆ. ಹಾಗಾದ್ರೆ ನಿಮಗೆಲ್ಲ ಟೆಸ್ಟ್ ಕೊಡ್ತೀನಿ ಅಂತ ಕೋಳಿ ಹೇಳುತ್ತೆ. ಅದಕ್ಕೆ ಎಲ್ಲ ಕೋಳಿ ಮರಿಗಳು ಸರಿ ಅಂತ ಹೇಳ್ತವೆ. ಕೋಳಿ ಫಸ್ಟ್ ಕ್ವಶನ್ನ ಕೇಳ್ತು, ಫೈವ್ ಇಂಟು ಫೋರ್ ಎಷ್ಟು? ಎಲ್ಲ ಕೋಳಿ ಮರಿಗಳು ಯೋಚನೆ ಮಾಡ್ತಾ ಇದ್ವು. ಅದರಲ್ಲಿ ಒಂದು ಕೋಳಿ ಮರಿ ಹೇಳ್ತು, five into four equals twenty. ಕೋಳಿ ಸರಿ ಉತ್ತರ ಅಂತ ಹೇಳ್ತು. ಕೋಳಿ ನೆಕ್ಸ್ಟ್ ಕ್ವಶನ್ನ ಕೇಳ್ತು, ಫೈವ್ ಇಂಟು ಸೆವೆನ್ ಎಷ್ಟು? ಅದಕ್ಕೆ ಒಂದು ಕೋಳಿ ಮರಿ ಹೇಳ್ತು, five into seven equals thirty five. ಕೋಳಿ ಸರಿ ಉತ್ತರ ಅಂತ ಹೇಳ್ತು. ಕೋಳಿ ನೆಕ್ಸ್ಟ್ ಕ್ವಶನ್ನ ಕೇಳ್ತು, ಫೈವ್ ಇಂಟು ನೈನ್ ಎಷ್ಟು? ಅದಕ್ಕೆ ಒಂದು ಕೋಳಿ ಮರಿ ಹೇಳ್ತು, five into nine equals forty five. ಕೋಳಿ ಸರಿ ಉತ್ತರ ಅಂತ ಹೇಳ್ತು. ಕೋಳಿ ನೆಕ್ಸ್ಟ್ ಕ್ವಶನ್ನ ಕೇಳ್ತು, ಫೈವ್ ಇಂಟು ಫೈವ್ ಎಷ್ಟು? ಅದಕ್ಕೆ ಒಂದು ಕೋಳಿ ಮರಿ ಹೇಳ್ತು, five into five equals twenty five. ಕೋಳಿ ಸರಿ ಉತ್ತರ ಅಂತ ಹೇಳ್ತು. ಕೋಳಿಗೆ ತನ್ನ ಮರಿಗಳು ಫೈವ್ ಟೇಬಲ್ಸ್ನ ಕಲ್ತಿದ್ದಕ್ಕೆ ಖುಷಿಯಾಯಿತು. ಕೋಳಿ ಮರಿಗಳಿಗೂ ಫೈವ್ table ಕಲ್ತಿದ್ದಕ್ಕೆ ಸಂತೋಷ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.